First one is Parkinson disease. Second one last ಅಲ್ಲಿ ಇದೆ, ಅದನ್ನ ಇಲ್ಲೇ ಹೇಳ್ಬಿಡ್ತೀನಿ ನಿಮಗೆ, because ಎರಡನ್ನು ಕಂಪ್ಯಾರಿಟಿವ್ ಅನಾಲಿಸಿಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಂಟಿಂಗ್ಟನ್ಸ್ ಡಿಸೀಸ್ ಕೇಳಿದಿರಾ? ಇವೆರಡೂ ಕೂಡ ಮೆದುಳಿಗೆ ಸಂಬಂಧಪಟ್ಟಿರೋ ಕಾಯಿಲೆ. ಬಟ್ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಸೊ ಪಾರ್ಕಿನ್ಸನ್ ಡಿಸೀಸ್ ನಿಮಗೆ ಏನಾದ್ರೂ ಆಕ್ಸಿಡೆಂಟ್ ಆಗಿದ್ರೆ, ನರ್ವ್ ಸೆಲ್ಸ್ ಏನಾದ್ರು ಡ್ಯಾಮೇಜ್ ಆಗಿದ್ರೆ, ಅಥವಾ ಆಕ್ಸಿಡೆಂಟ್ ಆಗಿ ಕಂಪ್ಲೀಟ್ ಆಗಿ ಬೆಡ್ ರಿಡನ್ ಆಗಿದ್ರೆ, ಸೊ ಇವುಗಳು ಮೆದುಳಲ್ಲಿರುವಂತ ನರಮಂಡಲ ಒಂದೊಂದೇ ನ್ಯೂರಾನ್ಸ್ಗಳು ಸಾಯೋದಕ್ಕೆ ಸ್ಟಾರ್ಟ್ ಆಗ್ತವೆ. ಯಾವಾಗ? ನಾವು ಹುಟ್ಟಿದ ಮೇಲೆ ಬರುವಂತ ಕಾಯಿಲೆ ಇದು. So this are because of accidents, ಅನ್ನೋ unseen accidents. So that is basically called as Parkinson disease. So ಇಲ್ಲೂ ಕೂಡ ಏನಾಗುತ್ತೆ, ನಮ್ಮ ನರಮಂಡಲದಲ್ಲಿರುವ ನರಕೋಶಗಳು ಒಂದೊಂದೇ ಸಾಯ್ತಾ ಹೋಗ್ತವೆ. So neurons will start to die one by one as the day passes. So this is after birth, first one. Second one is the same thing will happen, but this is genetic in nature. So ವಂಶವಾಹಿಯಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ by genes. That disease is called as Huntington's disease. ಅಷ್ಟೇ ಇವೆರಡಕ್ಕೂ ಇರುವಂತ ವ್ಯತ್ಯಾಸ. So Huntington's disease is basically by genetics, whereas Parkinson is depends upon the accidental situations. ಎರಡು ಏನ್ ಮಾಡತ್ವೆ, ಮೆದುಳಿನಲ್ಲಿರುವ ನರಮಂಡಲವನ್ನ, ನರಕೋಶವನ್ನ ಒಂದೊಂದೇ ಒಂದೊಂದೇ ಸಾಯಿಸ್ತಾ ಬರುತ್ತೆ. ಅಷ್ಟೇ ವ್ಯತ್ಯಾಸ. Clear? So take down this. And Parkinson ಡಿಸೀಸ್ಗೂ ಕೂಡ ಅಷ್ಟೇನೆ. So there is no cure. ಅವತ್ತು ಹೇಳಿದ್ದೇನೆ ಮತ್ತು ಇವತ್ತು ಹೇಳ್ತಾ ಇದ್ದೇನೆ. So there is no cure, but you have treatments. Treatment ಕೊಟ್ಟು ಸ್ವಲ್ಪ ದಿನ ಫಿಸಿಯೋಥೆರಪಿ ಎಲ್ಲ ಮಾಡಿಸ್ತಾರೆ. ನೀವು ಆಯುರ್ವೇದ ಹಾಸ್ಪಿಟ್ಲ್ಗಳಿಗೆ ಹೋದ್ರೆ ಮಸಾಜ್ ಮಾಡಿಸ್ತಾರೆ, ಮಷಿನ್ ನ ಕೊಟ್ಬಿಟ್ಟು ಅವರಿಗೆ ಕೈ ಮುಂದೆ ಬರಲ್ಲ. ಸೊ ಅವ್ರಿಗೆ ಏನ್ ಮಾಡಿಸ್ತಾರೆ, ಫೋರ್ಸ್ಫುಲಿ ಅದನ್ನ ಅಂಟಿಸ್ಬಿಟ್ಟು ಕೈನ ಮೂವ್ ಮಾಡ್ತಾರೆ. ಸೊ that ಬಾಡಿನಲ್ಲಿ ಸ್ವಲ್ಪ ಹೀಟ್ ಪ್ರೊಡ್ಯೂಸ್ ಆಗ್ಲಿ, ಸೊ ಆಕ್ಟಿವಿಟಿ ಜಾಸ್ತಿ ಆಗ್ಲಿ ಅಂತ ಹೇಳಿ. ನೋಡಿದಿರಾ ಪಾರ್ಕಿನ್ಸನ್ ಡಿಸೀಸ್ ಬಂದವ್ರನ್ನ? ನಾಲ್ಕೈದು ವರ್ಷ, ಮೂರು ನಾಲ್ಕು ವರ್ಷ ಕೆಲವರು ಬದುಕಿರ್ತಾರೆ. ಲಾಸ್ಟ್ ಸಾಯೋದಕ್ಕಿಂತ ಒಂದ್ ವರ್ಷ ಮುಂಚೆ brain cells almost death dead ಆದಾಗ, ಸೊ ತುಂಬಾ ಡೀಸೆಂಟ್ ಆಗಿ ಮಿಲಿಟರಿಲಿ ಇದ್ದವರು, ಅಷ್ಟು ಡಿಗ್ ಡಿಗ್ನಿಫೈಡ್ ಆಗಿದ್ದವರು ಚಿಕ್ಕ ಮಕ್ಳ ತರ ಜೋಕ್ ಮಾಡೋದಕ್ಕೆ, ಮಕ್ಕಳ ಮೇಲೆ ಕಾಮಿಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸೊ ಯಾಕೆಂದ್ರೆ ನ್ಯೂರೋನಲ್ ಸೆಲ್ಸ್ ಎಲ್ಲವೂ ಕೂಡ ಡೆತ್ ಆಗ್ತಾ ಹೋಗುತ್ತೆ. ಸೊ ಕಂಟ್ರೋಲ್ ತಪ್ಪೋಗುತ್ತೆ. ಲಾಸ್ಟ್ ಸಾಯೋದಕ್ಕೆ ಒಂದು ಸಿಕ್ಸ್ ಮಂತ್ಸ್ ಅಥವಾ ಒಂದು ವರ್ಷದವರೆಗೂ ಮಾತ್ರ ಕಂಪ್ಲೀಟ್ ವೆಜಿಟೇಟಿವ್ ಸ್ಟೇಜ್, ಹೆಂಗೆ ಮಲಗಿರ್ತಾರೋ ಹಾಗೆ ಇರುತ್ತೆ. ಟ್ರೀಟ್ಮೆಂಟ್ ನಡೀತಾ ಇರತ್ತೆ, ಸೊ ಯೂರಿನ್ ಪಾಸ್ ಆಗುತ್ತೆ, ಲೆಟ್ರಿನ್ ಹೋಗುತ್ತೆ, ಬಟ್ Brain will never work. ಆ ಸ್ಟೇಜಿಗೆ ಬಂದು ಕೊನೆಗೆ ಸತ್. So that is Parkinson disease, the same thing. So there is no complete cure, but you can postpone this disease. ಸ್ವಲ್ಪ ದಿನದವರೆಗೂ ಮುಂದಕ್ಕೆ ಹಾಕ್ಬೋದು with the help of treatments and medications. Second one is multiple sclerosis. Neurons ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ನ್ಯೂರಾನ್ ಪಾರ್ಟ್ಸ್ ನಿಮಗೆ ಹೇಳಿದ್ದೆ. Dendrites, cell, central cell body ಇದೆ, ಆಚೆಗೆ ಕ್ಯಾರಿ ಮಾಡೋ ಆಕ್ಸಾನ್ ಇದೆ, ಲಾಸ್ಟ್ಗೆ ನಿಮ್ಗೆ ಸಿನಾಪ್ಸ್ ಇದೆ, ಅದರ ಮಧ್ಯದಲ್ಲಿ ನಿಮ್ಗೆ ಸ್ಕ್ವಾನ್ ಸೆಲ್ಸ್ ಅಂತ ಹೇಳಿದ್ದೆ, ಮಯಲಿನ್ ಶೀತ್ ಅಂತ ಹೇಳಿದ್ದೆ, ನೆನ್ಪಿದ್ಯಾ? That is the only part of neurons which will not involve in the transmission of information. Information ನ ಕ್ಯಾರಿ ಮಾಡೋದಕ್ಕೆ ಸೊ ಇನ್ವಾಲ್ವ್ ಆಗ್ದಲೇ ಇರುವಂತ ಒಂದೇ ಒಂದು part of neuron is your myelin sheath ಅಂತ ಹೇಳಿದೆ. ಮೋಸ್ಟ್ಲಿ ನೆನಪಿದೆ ಅಂತ ಅನ್ಕೋತೀನಿ. ಸೊ ಲ್ಯೂಬ್ರಿಕೇಶನ್ಗೆ ಹೆಲ್ಪ್ ಮಾಡುತ್ತೆ, ಕ್ಲೀನ್ ಆಗಿ ಆಯಿಲ್ ಹಾಕಿ ಮಸಾಜ್ ಮಾಡುತ್ತೆ ಆಕ್ಸಾನ್ಗೆ ಮತ್ತೆ ನ್ಯೂರಾನ್ಸ್ಗೆ, ಸೊ that full active ಆಗಿ ಇನ್ಫಾರ್ಮೇಶನ್ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಪಾಸ್ ಆಗುತ್ತೆ. ಸೊ ಮಲ್ಟಿಪಲ್ ಸ್ಕ್ಲೀರೋಸಿಸ್ ನಲ್ಲಿ ಏನಾಗುತ್ತೆ ಅಂದ್ರೆ, ಸೊ ನಿಮ್ಮ ಮಯಲಿನ್ ಶೀತ್ ಏನಿದೆಯೋ ಅದನ್ನ ತಿಂದಾಕ್ಬಿಡುತ್ತೆ. ಸೊ ನಮ್ಮ ಆಂಟಿಬಾಡೀಸ್, ನಮ್ಮ ದೇಹದ ಒಳಗಿರುವ ಆಂಟಿಬಾಡೀಸ್ ಸೊ ಮಯಲಿನ್ ಶೀತ್ ಅನ್ನ ತಿಂದಾಕ್ಬಿಡುತ್ತೆ. ಸೊ ಆವಾಗ ನಿಮಗೆ ಒಂದು ನ್ಯೂರಾನ್ ಇಂದ ಇನ್ನೊಂದು ನ್ಯೂರಾನ್ಗೆ ಇನ್ಫಾರ್ಮೇಶನ್ ಪಾಸ್ ಆಗೋದೇ ಇಲ್ಲ. Clear? So this disease is basically called as multiple sclerosis. ನಮ್ಮ ಮೆದುಳಿನಲ್ಲಿರುವಂತಹ ಮಲ್ಟಿಪಲ್ ನ್ಯೂರಾನ್ಸ್ ಏನಿದೆಯೋ ಅವಷ್ಟು ನ್ಯೂರಾನ್ಸ್ ಅಲ್ಲಿರುವ ಮೈಲಿನ್ ಶೀತ್ ಅನ್ನ our own immune system will engulf ಅಥವಾ ಈಟ್, ತಿಂದಾಕ್ಬಿಡುತ್ತೆ. ಸೊ ಇದರಿಂದ ಏನಾಗುತ್ತೆ, it will start problem with respect to your body. So ದೇಹದಲ್ಲಿ ಕಂಟ್ರೋಲ್ ತಪ್ಪೋಗುತ್ತಾ, ಬ್ರೈನ್ ಏನ್ ಹೇಳುತ್ತೋ ಇನ್ಫಾರ್ಮೇಶನ್ ಪಾಸ್ ಆಗೋದಿಲ್ಲ, ನೀವು ಫುಲ್ ಸಣ್ಣ ಆಗಿ ಹೋಗ್ಬಿಡ್ತಾರೆ, ಏನು ಬಾಡಿನಲ್ಲಿ ಫಿಸಿಕಲ್ ಆಕ್ಟಿವಿಟೀಸೇ ಆಗೋದಿಲ್ಲ. So that leads to weakness plus ಎಲ್ಲ ಬೇರೆ ಬೇರೆ ಪ್ರಾಬ್ಲಮ್ಗಳು. ನರ್ವ್ಸ್ ಯಾವ ಪಾರ್ಟ್ ಅಲ್ಲಿ ಮೈಲಿನ್ ಶೀತ್ ಸತ್ತೋಗಿರುತ್ತೋ ಅದಷ್ಟು ಪಾರ್ಟ್ ಕಂಟ್ರೋಲ್ ನ ತಪ್ಕೊಂಡು ಹೋಗುತ್ತೆ. So basically your vision problems, impaired coordination, ಬೇರೆ ಬೇರೆ ಅಂಗಾಂಗಗಳ ನಡುವೆ ಕೋಆರ್ಡಿನೇಷನ್ ತಪ್ಪೋಗುತ್ತೆ. ಒಟ್ಟಲ್ಲಿ ಬ್ರೈನ್ ಕೆಲಸ ಮಾಡೋದನ್ನ ನಿಲ್ಸೋಕ್ ಸ್ಟಾರ್ಟ್ ಮಾಡೋದು. ವಿತೌಟ್ ಆಯಿಲ್ ನೀವು ಗಾಡಿ ಓಡಿಸ್ದಾಗೆ ಗಾಡಿ ಸ್ವಲ್ಪ ಟೈಮ್ ಓಡುತ್ತೆ, ಒಂದ್ ಎರಡ್ ಮೂರ್ ತಿಂಗಳು ಓಡುತ್ತೆ, ಒಳಗಡೆ ಇರೋ ಪಾರ್ಟ್ಸ್ ಎಲ್ಲ ಏನಾಗುತ್ತೆ, ಪುಡಿಪುಡಿಯಾಗಿ ಹೋಗುತ್ತೆ. The same thing will happen with respect to our human body. That is called as multiple sclerosis. ಇನ್ನು ಸಿಂಪಲ್ ಆಗಿ ಕೇಳ್ತೀನಿ, ಓಡ್ತಾ ಇರ್ತೀವ, ಸ್ಪೋರ್ಟ್ ಪರ್ ಸ್ಪೋರ್ಟ್ಸ್ ಪೀಪಲ್ಸ್ಗಳು, ಅಥ್ಲೀಟ್ಸ್ಗಳು ಓಡ್ತಾ ಇರ್ತಾರೆ. ಕೆಲವರು ಕಾಲು ಹಿಡ್ಕೊಳತ್ತೆ ನೋಡಿದೀರಾ? ಓಡ್ತಾ ಓಡ್ತಾ ಕಾಲು ಹಿಡ್ಕೊಂಡು ಕುಂಟ್ಕೊಂಡು ಕುಂಟ್ಕೊಂಡ್ ಬಂದು ಬಿದ್ದೋಗ್ಬಿಡ್ತಾರೆ ಸಡನ್ ಆಗಿ. It is also muscle cramp ಅಂತೀವಿ ಅದನ್ನ. It is also something like it is a partial paralysis. ನಡ್ಕೊಂಡು ಹೋಗ್ತಿದ್ದಾಗ ಬಾಡಿಗೆ, ಜೀವಕೋಶಗಳಿಗೆ ನ್ಯೂಟ್ರಿಯೆಂಟ್ಸು ಹೋಗುತ್ತೆ, ಆಕ್ಸಿಜನ್ ಸಪ್ಲೈ ಆಗುತ್ತೆ, ಕ್ಲೀನ್ ಆಗಿ ನಡ್ಕೊಂಡು ಹೋಗ್ತೀವಿ. ರಿಯಾಕ್ಷನ್ ಆಗುತ್ತೆ, ಆಕ್ಸಿಜನ್ ಹೋಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ಬರುತ್ತೆ, ನೀಟಾಗಿ ನಡ್ಕೊಂಡು ಹೋಗ್ತೀವಿ. ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಓಡುವಾಗ ಮಸಲ್ಗಳು ಬರ್ನ್ ಆಗ್ಬೇಕಲ್ವಾ? ಮಸಲ್ ಕೆಲಸ ಮಾಡೋದಕ್ಕೆ ನ್ಯೂಟ್ರಿಯೆಂಟ್ಸ್ ಮತ್ತೆ ಆಕ್ಸಿಜನ್ ನ ಡಿಮ್ಯಾಂಡ್ ಮಾಡುತ್ತೆ, ಇನ್ನೂ ಬೇಕು ಇನ್ನೂ ಬೇಕು ಅಂತ ಕೇಳುತ್ತೆ. ನೀನ್ ಅದನ್ನ ಕರೆಕ್ಟ್ ಆಗಿ ಆಕ್ಸಿಜನ್ ಸಪ್ಲೈ ಮಾಡದೇ ಇದ್ದಾಗ ಕೆಲಸ ಮಾಡೋದನ್ನ ನಿಲ್ಸುತ್ತೆ. So that is called as muscle cramp ಅಥವಾ ಪಾರ್ಷಿಯಲ್ ಪ್ಯಾರಾಲಿಸಿಸ್ ಅಂತ ಕರೀತೀವಿ. ಸೊ ನೀವು ಯಾವಾಗ ರೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಒಂದ್ ಕಡೆ ಸೈಡಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡುವಾಗ ಆಕ್ಸಿಜನ್ ಸಪ್ಲೈ ಹಾಗೆ ಕಂಟಿನ್ಯೂ ಆಗುತ್ತೆ. ಸೊ ಆವಾಗ ಡಿಮ್ಯಾಂಡ್ ಕಂಟಿನ್ಯೂ ಆದ್ಮೇಲೆ ಮತ್ತೆ ಏನ್ ಮಾಡುತ್ತೆ, ಇವು ಆಕ್ಸಿಜನ್ ಅನ್ನು ಎಳ್ಕೊಂಡು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. Same thing will happen with your brain. Glucose supply ಕಡಿಮೆ ಆದ್ರೆ, ಆಕ್ಸಿಜನ್ ಸಪ್ಲೈ ಕಡಿಮೆ ಆದ್ರೆ, ಸೊ ಬ್ರೈನ್ ಕೂಡ ಏನ್ ಮಾಡುತ್ತೆ, ಕೆಲಸ ಮಾಡೋದನ್ನ ನಿಲ್ಸುತ್ತೆ. ಜನರಲ್ ಆಗಿ ಅದನ್ನ we call it as stroke. ಮೆದುಳಿಗೆ ಲಕ್ವ ಹೊಡಿತು ಅಂತ ಹೇಳ್ತಾರೆ. ಎಸ್ಪೆಷಲಿ ನಿಮ್ಗೆ ಸ್ಟ್ರೋಕ್ ಜಾಸ್ತಿ ಆಗೋದು ಯಾವಾಗ ಅಂದ್ರೆ ಚಳಿಗಾಲದಲ್ಲಿ. ಸೊ ಕೋಲ್ಡ್ ಇದ್ದಾಗ ಬ್ರೈನಿನ ಟೆಂಪರೇಚರ್ ನೀವು ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ, ಮೆದುಳಿನ ಟೆಂಪರೇಚರ್ ಯಾವಾಗ್ಲೂ ಸಡನ್ ಆಗಿ ಡೌನ್ ಆಗ್ಬಾರ್ದು, ಸಡನ್ ಆಗಿ ರೈಸ್ ಆಗ್ಬಾರ್ದು. ಸೊ ಅದು ಒಂದು ಬ್ಯಾಲೆನ್ಸ್ ನಲ್ಲಿ ತರ್ಟಿ ಟೂ ಡಿಗ್ರಿ ಸೆಲ್ಸಿಯಸ್ ಏನಿರುತ್ತೋ ಆ ಲೆವೆಲ್ ಅಲ್ಲೇನೆ ಮೇಂಟೈನ್ ಆಗ್ತಾ ಇರ್ಬೇಕು. ಸೊ ಸಡನ್ ಆಗಿ ಜಾಸ್ತಿ ಅಥವಾ ಸಡನ್ ಆಗಿ ಕಮ್ಮಿ ಆಯ್ತು ಅಂತ ಹೇಳಿದ್ರೆ ಇಲ್ಲಿಂದ ಪಾಸ್ ಆಗುವಂತ ಇನ್ಫಾರ್ಮೇಶನ್ ಬೇಗ ಸ್ಪೀಡ್ ಆಗಿ ಬಾಡಿಯ ಬೇರೆ ಪಾರ್ಟ್ಸ್ ಗೆ ಹೋಗಲ್ಲ. ಸೊ ಹಾಗಾಗಿ ಬ್ರೈನಿಗೆ ಬೇಗ ಸ್ಟ್ರೋಕ್ ಹೊಡಿಯುತ್ತೆ. ಏಜ್ ಆಗಿದ್ದವರಿಗೆ, ವಯಸ್ಸಾದವರಿಗೆ ಚಳಿಗಾಲದಲ್ಲಿ ಜಾಸ್ತಿ ಸ್ಟ್ರೋಕ್ ಆಗುತ್ತೆ. ಸೊ ಯಾಕೆ ಅಂದ್ರೆ this is the reason. Left side body portion control coordination ತಪ್ಪೋಗುತ್ತೆ, control ತಪ್ಪೋಗುತ್ತೆ. So ನಿಮ್ಗೆ ಲೆಫ್ಟ್ ಪೋರ್ಷನ್ ಏನಾದ್ರು ಏಟ್ ಬಿತ್ತು ಅಂದ್ರೆ ರೈಟ್ ಫ್ರಮ್ your ice, ಕಣ್ಣಿನಿಂದ ಹಿಡಿದು ಬಾಯಿ ಕೂಡ ಈ ಕಡೆಗೆ ಒಂದ್ ಕಡೆ ತಿರುಗಿ ಬಿಡೋ ಚಾನ್ಸಸ್ ಇರುತ್ತೆ, ಅಥವಾ ಕುತ್ತಿಗೆ ಡೌನ್ ಆಗುತ್ತೆ. Right side portion of the entire body control ನ ತಪ್ಪಿ ಹೋಗುತ್ತೆ. So that is the classic example for stroke. And last one is Huntington's disease. So same as Parkinson disease, but it is genetic in nature. ಹುಟ್ಟದಾಗಿಂದನೇ ಬರುತ್ತೆ. ಅಷ್ಟು ಡಿಫರೆನ್ಸ್ ಬಿಟ್ರೆ Huntington disease is hundred percent almost similar to that of your Parkinson disease. So that is after birth, Huntington's disease is before birth, that is genetic in nature.